ಮತ್ತೆ ನೆನಪಿರಲಿ ಬಬಲಾ ದೇವರ ನುಡಿ ಕಣ ನುಡಿ ಇದ್ದು ತಿಂದಂಗನೆ ಹೇಳೋರು ನಾವು ಹೇಗಿಲ್ಲ ಸಂಸ್ಕಾರವನ್ನ ಪಾಲಿಸ್ಕೊಂಡ್ರು ಧರ್ಮದ ಹಾದಿ ಒಳಗೆ ಹೋಗ್ರಿ ಯಾಕಂತಂದ್ರ ದೇವ್ರ ಯಾರ ರೂಪದಾಗ ಬರ್ತಾನೋ ಗೊತ್ತಿಲ್ಲ ಹಾಲುರಿಗೆ ಹರನಾಗಿ ಕುರುಬನಿಗೆ ಬೀರನಾಗಿ ಮುಸಲರಿಗೆ ಪೀರನಾಗಿ ಬರ್ತೀನಿ ನನ್ನ ಕೂನ ಹಿಡ್ರೋ ಮಕ್ಕಳ್ರಿ ಅಂತ ಹೇಳಿ ನಿನ್ನ ಮನೆಗೆ ಸಾಧು ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿವಪ್ಪ ಅಂದ್ರೆ ಸತ್ಪುರುಷ್ ಕಿಮ್ಮತಿ ಕೆಟ್ಟಿತೋ ಲೋಕ ಕೆಟ್ಟಿತು ಲೋಕ ಕೆಟ್ಟಿತು ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು ಶರಣರ ಮಂದಿಗೆ ಮರಣ ಹೊತ್ತಿಡಿಯಲಿಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಕತ್ತಿಗಳ ಆಧಾರ ಕಡಿಯಾಟಕ್ಕೆಲ್ಲ ಅಂತ ಹೇಳಿ ನಂಬುತ್ತೆ ಮನುಷ್ಯಾಗ ರೊಕ್ಕ ಹೆಚ್ಚಾತ್ ಅಧಿಕಾರ ದತ್ ಪದವಿ ಬತ್ತ ಎಲ್ಲ ಹೆಚ್ ಆತಂದ್ರ ಈಗ ನಮ್ಮಲ್ಲಿ ಏನಬಿಡುತ್ತೆ ಈಗ ಸಾಧು ಸತ್ಪುರುಷರು ಯಾರು ಬಂದ್ರೆ ಯಾರು ಕಿಮ್ಮತ್ತಿಲ್ಲ ಯಾರ ನೀ ಎಲ್ಲಿಂದ ಬಂದಿ ಏನ್ ಮಾಡ್ತಿ ಅಂತ ಕೇಳ್ತಾರ ಸಾಧು ಸತ್ಪುರುಷ ಕಿಮ್ಮತ್ತಿಲ್ಲ ಶರಣರ ಶಕ್ತಿ ಏನೈತ ಯಾರಿಗೂ ಗೊತ್ತಾಗೊತ್ತ ಒಬ್ಬ ಮನೆಗೆ ಗುರುವಾಗಿ ಬಂದು ಗುರು ಹೇಳಿದ ವಾಕ್ಯವನ್ನ ಪಾಲಿಸೋರು ಯಾರು ಇಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಗುರುವಿನ ಮಾತನ್ನು ಕೇಳುವುದಿಲ್ಲ ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡುದಿಲ್ಲ ತಂದೆ ತಾಯಿಗಳ ಮಾತನ್ನ ಕೇಳದೆ ಹೋದರೆ ಅವನು ಸರಿಯಾಗಿ ಎಂತಾವ ಬರ್ತಾವಪ್ಪ ಅಂದ್ರ ಕತ್ತೆಯಂತ ಗುಣಗಳು ಬರ್ತಾವ ಅಂತ ನಮ್ಮ ಮುಂದೆ ನನ್ನ